ನಮಸ್ಕಾರ ಸ್ನೇಹಿತರೆ, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಭಾರತದ ಸಂಬಂಧದ ಬಗ್ಗೆ ನಿಮಗೆ ಗೊತ್ತೇ ಇದೆ. ಅದು ಯಾವಾಗಲೂ ಹಗ್ಗದ ಮೇಲಿನ ನಡಿಗೆ ಇದ್ದ ಹಾಗೆ. ಆದರೆ ನಿನ್ನೆ ರಾತ್ರಿ ಟ್ರಂಪ್ ಭಾರತಕ್ಕೆ ಸಂಬಂಧಿಸಿದಂತೆ ತೆಗೆದುಕೊಂಡಿರುವ ಈ ಒಂದು ನಿರ್ಧಾರ ಇದೆಯಲ್ಲ, ಅದು ಇಡೀ ಜಗತ್ತನ್ನೇ, ಅದರಲ್ಲೂ ವಿಶೇಷವಾಗಿ ಭಾರತ ಮತ್ತು ಅಮೆರಿಕದ ರಾಜತಾಂತ್ರಿಕ ವಲಯವನ್ನ ಬೆಚ್ಚಿ ಬೀಳಿಸಿದೆ. ಇದು ಕೇವಲ ಒಂದು ನಿರ್ಧಾರವಲ್ಲ, ಭಾರತದ ಜೊತೆಗಿನ ಸಂಬಂಧವನ್ನ ಸರಿಪಡಿಸಿಕೊಳ್ಳುವ ಇಚ್ಛೆಯೇ ನನಗಿಲ್ಲ ಅಂತ ಟ್ರಂಪ್ ಜಗತ್ತಿಗೆ ಸಾರಿ ಸಾರಿ ಹೇಳ್ತಾ ಇರೋ ಹಾಗೆ ಕಾಣಿಸ್ತಾಗಿದೆ. ಹಾಗಾದ್ರೆ ಅಂಥದ್ದೇನು ನಿರ್ಧಾರ? ಯಾಕೆ ಅಮೆರಿಕ ಮಾಧ್ಯಮಗಳೇ ಟ್ರಂಪ್ ವಿರುದ್ಧ ಕೆಂಡ ಕಾರ್ತಾಗಿವೆ? ಮತ್ತು ಈ ಇಡೀ ನಾಟಕದಲ್ಲಿ ಭಾರತದ ನಿಲುವೇನು? ಭಾರತ ಯಾಕೆ ಟ್ರಂಪ್ ಅವರ ಈ ನಡೆಗೆ ಕವಡೆ ಕಾಸಿನ ಕಿಮ್ಮತ್ತನ್ನು ಕೊಡ್ತಾಗಿಲ್ಲ? ಎಲ್ಲವನ್ನ ಹೇಳ್ತೀವಿ. ಅದಕ್ಕೂ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಸ್ನೇಹಿತರೆ, ಕತೆ ಶುರುವಾಗೋದೇ ಇಲ್ಲಿಂದ. ಡೊನಾಲ್ಡ್ ಟ್ರಂಪ್ ಅವರು ಭಾರತಕ್ಕೆ ಅಮೆರಿಕದ ಹೊಸ ರಾಯಭಾರಿಯನ್ನ ಅಂದ್ರೆ ಯು ಎಸ್ ಅಂಬಾಸಿಡರ್ ಅನ್ನ ನೇಮಕ ಮಾಡಿದ್ದಾರೆ. ಸಾಮಾನ್ಯವಾಗಿ ಭಾರತದಂತಹ ಒಂದು ಪ್ರಮುಖ ಮತ್ತು ದೊಡ್ಡ ದೇಶಕ್ಕೆ ರಾಯಭಾರಿಯನ್ನ ನೇಮಿಸುವಾಗ ಬಹಳ ಅನುಭವಿ, ರಾಜತಾಂತ್ರಿಕ ಜ್ಞಾನವಿರುವ ಮತ್ತು ವಿದೇಶಾಂಗ ನೀತಿಗಳಲ್ಲಿ ಪಳಗಿದ ವ್ಯಕ್ತಿಯನ್ನ ಆಯ್ಕೆ ಮಾಡ್ತಾರೆ. ಯಾಕಂದ್ರೆ ಎರಡು ದೇಶಗಳ ನಡುವಿನ ಸಂಬಂಧದ ಸೇತುವೆಗೆ ಆ ರಾಯಭಾರಿ ಆಗಿರ್ತಾರೆ. ಆದರೆ ಟ್ರಂಪ್ ಆಯ್ಕೆ ಮಾಡಿರೋ ವ್ಯಕ್ತಿ ಯಾರು ಗೊತ್ತಾ? ಆತನಿಗೆ ರಾಜತಾಂತ್ರಿಕತೆಯ ರಾ ಅಕ್ಷರವೂ ಗೊತ್ತಿಲ್ಲ. ವಿದೇಶಾಂಗ ಸಂಬಂಧಗಳ ಬಗ್ಗೆ ಶೂನ್ಯ ಅನುಭವ ಇದೆ. ಆತನೊಬ್ಬ ಅತಿ ಕಿರಿಯ ವಯಸ್ಸಿನ ವ್ಯಕ್ತಿ. ಹಾಗಾದ್ರೆ ಆತನಿಗೆ ಈ ಹುದ್ದೆ ಸಿಕ್ಕಿದ್ದಾದ್ರೂ ಹೇಗೆ? ಕೇವಲ ಒಂದೇ ಒಂದು ಅರ್ಹತೆ, ಅದೇನಪ್ಪಾ ಅಂದ್ರೆ ಆತ ಡೊನಾಲ್ಡ್ ಟ್ರಂಪ್ ಅವರ ಪರಮಾಪ್ತ. ಟ್ರಂಪ್ ಹೇಳಿದಕ್ಕೆಲ್ಲ ಎಸ್ ಎಸ್ ಅಂತ ತಲೆಯಾಡಿಸುವಂತಹ ಕೈಗೊಂಬೆಗಿದ್ದಂತೆ. ರಾಜಕೀಯ ಭಾಷೆಯಲ್ಲಿ ಹೇಳಬೇಕು ಅಂದ್ರೆ ಒಬ್ಬ ಚಮಚ ಇದ್ದ ಹಾಗೆ. ಅವನೇ ನೋಡಿ ಆ ವ್ಯಕ್ತಿ ಸರ್ಗಿಯೋ ಗೋರ್. ಇನ್ಮುಂದೆ ಭಾರತಕ್ಕೆ ಅಮೆರಿಕದ ಹೊಸ ರಾಯಭಾರಿ ಇವರೇ ಆಗಿರ್ತಾರೆ. ಈ ಫೋಟೋವನ್ನ ನೋಡಿ. ಟ್ರಂಪ್ ಈ ಸುದ್ದಿಯನ್ನ ತಮ್ಮ ಟ್ರೂತ್ ಸೋಷಿಯಲ್ ಪ್ಲಾಟ್ಫಾರ್ಮ್ನಲ್ಲಿ ಘೋಷಣೆಯನ್ನ ಮಾಡಿದ್ದಾರೆ. ಈ ನೇಮಕಾತಿ ಒಂದೇ ಸಾಕು ಟ್ರಂಪಿಗೆ ಭಾರತದ ಜೊತೆಗಿನ ಹಗೆತನವನ್ನ ಮುಂದುವರಿಸುವ ಉದ್ದೇಶವಿದೆ ಅಂತ ಸ್ಪಷ್ಟವಾಗಿ ಹೇಳೋದಕ್ಕೆ. ಯಾಕಂದ್ರೆ ಜ್ಞಾನ, ಅನುಭವ ಎಲ್ಲವನ್ನ ಬದಿಗಿಟ್ಟು ಕೇವಲ ತನ್ನ ಮಾತಿಗೆ ತಲೆಯಾಡಿಸುವ ಒಬ್ಬ ನಿಷ್ಠಾವಂತನನ್ನ ಇಷ್ಟು ದೊಡ್ಡ ಹುದ್ದೆಗೆ ನೇಮಕವನ್ನ ಮಾಡಿದ್ದಾರೆ. ಈ ಸರ್ಗಿಯೋ ಗೋರ್ ಹಿನ್ನೆಲೆಯನ್ನ ಕೇಳಿದ್ರೆ ಇನ್ನೂ ಇಂಟ್ರೆಸ್ಟಿಂಗ್ ಆಗಿದೆ. ಈತ ಹುಟ್ಟಿದ್ದು ಸಾವಿರದ ಒಂಬೈನೂರ ಎಂಬತ್ತಾರರಲ್ಲಿ. ಆಗಿನ ಸೋವಿಯತ್ ಯೂನಿಯನ್ನ ಭಾಗವಾಗಿದ್ದ ಉಜ್ಬೇಕಿಸ್ತಾನ್ನ ತಾಷ್ಕೆಂಟ್ನಲ್ಲಿ ಈತ ಹುಟ್ಟುತ್ತಾರೆ. ನಂತರ ಅವರ ಕುಟುಂಬ ಮಾಲ್ಟಾ ಅನ್ನೋ ಸಣ್ಣ ದ್ವೀಪ ರಾಷ್ಟ್ರಕ್ಕೆ, ಆಮೇಲೆ ಅಮೆರಿಕಕ್ಕೆ ಬಂದು ನೆಲೆಸುತ್ತೆ. ಜಾರ್ಜ್ ವಾಷಿಂಗ್ಟನ್ ವಿಶ್ವವಿದ್ಯಾಲಯದಲ್ಲಿ ಓದು ಮುಗಿಸಿದ ಈತ ರಾಜಕೀಯ ವಲಯದಲ್ಲಿ ಸಕ್ರಿಯನಾಗ್ತಾನೆ. ಆದ್ರೆ ಎಲ್ಲೋ ಒಂದೇ ಒಂದು ಕಡೆ ಕೂಡ ಈತನಿಗೆ ರಾಜತಾಂತ್ರಿಕ ಅಥವಾ ವಿದೇಶಾಂಗ ನೀತಿಗೆ ಸಂಬಂಧಪಟ್ಟ ಕೆಲಸದ ಅನುಭವವೇ ಇಲ್ಲ. ಮೊದಲು ಬೇರೆ ಬೇರೆ ರಿಪಬ್ಲಿಕನ್ ನಾಯಕರ ವಕ್ತಾರನಾಗಿ, ನಂತರ ಕಮ್ಯುನಿಕೇಷನ್ ಡೈರೆಕ್ಟರ್ ಆಗಿ, ಆಮೇಲೆ ಒಬ್ಬ senator deputy chief of staff ಆಗಿ ಕೆಲಸವನ್ನ ಮಾಡಿದ್ದಾನೆ. ಅಂದ್ರೆ ಪೂರ್ತಿಯಾಗಿ ರಾಜಕೀಯ ಹುದ್ದೆಗಳಲ್ಲೇ ಇದ್ದವರು. ಎರಡ್ ಸಾವಿರದ ಇಪ್ಪತ್ತರ ಟ್ರಂಪ್ ಚುನಾವಣಾ ಪ್ರಚಾರದ ಸಮಯದಲ್ಲಿ ಈತ ಸ್ವಲ್ಪ ಬೆಳಕಿಗೆ ಬಂದ. ಆದ್ರೆ ಈತ ನಿಜವಾಗಿಯೂ ಪ್ರಸಿದ್ಧಿಗೆ ಅಥವಾ ಕುಖ್ಯಾತಿಗೆ ಬಂದದ್ದು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನವೆಂಬರ್ನಲ್ಲಿ. ಟ್ರಂಪ್ ಮತ್ತೆ ಅಧ್ಯಕ್ಷರಾಗಿ ಆಯ್ಕೆಯಾದಾಗ ಆಗ ಟ್ರಂಪ್ ಈತನಿಗೆ ವೈಟ್ ಹೌಸ್ನ ಪ್ರೆಸಿಡೆನ್ಷಿಯಲ್ ಪರ್ಸೋನಲ್ ಆಫೀಸ್ನ ಡೈರೆಕ್ಟರ್ ಹುದ್ದೆಯನ್ನ ಕೊಟ್ಟಿದ್ರು. ಅಂದ್ರೆ ವೈಟ್ ಹೌಸ್ನಲ್ಲಿ ಇನ್ನು ಮುಂದೆ ಯಾರನ್ನೇ ನೇಮಕ ಮಾಡಬೇಕು ಅಂದ್ರೂ ಅವರ ಹಿನ್ನೆಲೆಯನ್ನ ಪರಿಶೀಲನೆ, ಅವರ ಭದ್ರತಾ ತಪಾಸಣೆ ಮಾಡುವ ಜವಾಬ್ದಾರಿ ಈ ಸರ್ಗಿಯೋ ಗೋರ್ಗೆ ಸೇರಿತ್ತು. ಈಗ ಅಸಲಿ ಕತೆಗೆ ಬರೋಣ. ಎಲಾನ್ ಮಸ್ಕ್ ಯಾಕೆ ಇವನನ್ನ ಹಾವು ಅಂತ ಕರೆದ್ರು? ಟ್ರಂಪ್ ಸರ್ಕಾರ ಬಂದ ಹೊಸದರಲ್ಲಿ ಎಲಾನ್ ಮಸ್ಕ್ ಮತ್ತು ಟ್ರಂಪ್ ನಡುವೆ ಒಳ್ಳೆ ಸ್ನೇಹ ಇತ್ತು. ಆಗ ಮಸ್ಕ್ ಜೇರೆಡ್ ಐಸಾಕ್ ಮ್ಯಾನ್ ಅನ್ನೋ ಒಬ್ಬ ವ್ಯಕ್ತಿಯನ್ನ ನಾಸಾದ ಒಂದು ದೊಡ್ಡ ಹುದ್ದೆಗೆ ನೇಮಿಸುವಂತೆ ಸಲಹೆಯನ್ನ ನೀಡ್ತಾರೆ. ಆ ನೇಮಕಾತಿ ಬಹುತೇಕ ಅಂತಿಮವೂ ಕೂಡ ಆಗಿರುತ್ತೆ. ಆದ್ರೆ ಮಧ್ಯದಲ್ಲಿ ಈ ಸರ್ಗಿಯೋ ಗೋರ್ ಎಂಟ್ರಿ ಕೊಟ್ಟು ಆ ವ್ಯಕ್ತಿಗೆ ಡೆಮಾಕ್ರೆಟಿಕ್ ಪಕ್ಷದ ಜೊತೆ ಸಮ್ಮತವಿದೆ ಅಂತ ಹೇಳಿ ನೇಮಕಾತಿಯನ್ನ ತಡೆದು ಬಿಡ್ತಾರೆ. ಇದರಿಂದ ಕೆರಳದ ಎಲಾನ್ ಮಸ್ಕ್ ತಮ್ಮ ಎಕ್ಸ್ ಖಾತೆಯಲ್ಲಿ, ಅಂದ್ರೆ ಆಗಿನ ಟ್ವಿಟರ್ ಖಾತೆಯಲ್ಲಿ ಬಹಿರಂಗವಾಗಿಯೇ ಸರ್ಗಿಯೋ ಗೋರನ್ನ ಹಾವು ಅಂತ ಕರೆದಿದ್ರು. ಅಂದಿನಿಂದ ಅಮೆರಿಕ ರಾಜಕೀಯ ವಲಯದಲ್ಲಿ ಎಷ್ಟೋ ಜನ ಇವನನ್ನ ಅದೇ ಹೆಸರಿನಿಂದ ಕರೀತಾರೆ. ನೋಡಿ, ಎಂತ ವಿಚಿತ್ರ ಅಲ್ವಾ? ಬೇರೆಯವರ ಭದ್ರತಾ ತಪಾಸಣೆ ಮಾಡುವ ಜವಾಬ್ದಾರಿ ಹೊತ್ತಿದ್ದ ಈ ವ್ಯಕ್ತಿ ತನ್ನದೇ ಆದ ಸೆಕ್ಯೂರಿಟಿ ಕ್ಲಿಯರೆನ್ಸ್ ಫಾರ್ಮ್ ಅಂದ್ರೆ ಎಸ್ ಎಫ್ ಏಯ್ಟಿ ಸಿಕ್ಸ್ ಅನ್ನ ಸರಿಯಾಗಿ ಸಲ್ಲಿಸಿರ್ಲಿಲ್ಲ ಅನ್ನೋ ಆರೋಪ ಕೂಡ ಇದೆ. ತಾನು ಹುಟ್ಟಿದ್ದು ಮಾಲ್ಟಾದಲ್ಲಿ ಅಂತ ಹೇಳ್ಕೊಂಡಿದ್ದ, ಆದರೆ ದಾಖಲೆಗಳ ಪ್ರಕಾರ ಹುಟ್ಟಿದ್ದು ಉಜ್ಬೇಕಿಸ್ತಾನಲ್ಲಿ. ಹೀಗೆ ಈತನ ಹಿನ್ನೆಲೆಗೆ ಸಾಕಷ್ಟು ಗೊಂದಲಗಳಿಂದ ಕೂಡಿದೆ. ಇಂಥ ವ್ಯಕ್ತಿಯನ್ನ ಈಗ ಭಾರತದಂತಹ ಪ್ರಮುಖ ದೇಶಕ್ಕೆ ರಾಯಭಾರಿಯನ್ನಾಗಿ ಕಳಿಸಲಾಗ್ತಾಗಿದೆ. ಈ ನೇಮಕಾತಿ ಘೋಷಣೆಯಾಗಿದ್ದ ತಡ ಅಮೆರಿಕದ ಮಾಧ್ಯಮಗಳು ಟ್ರಂಪ್ ವಿರುದ್ಧ ಮುಗಿಬಿದ್ದಿವೆ. ಭಾರತದ ಜೊತೆಗಿನ ಸಂಬಂಧವನ್ನ ಸುಧಾರಿಸಲು ಒಬ್ಬ ಅನುಭವಿ ರಾಜತಾಂತ್ರಿಕನನ್ನ ನೇಮಿಸೋದನ್ನ ಬಿಟ್ಟು ಶೂನ್ಯ ಅನುಭವವಿರುವ ಕೇವಲ ತನ್ನ ಚಮಚವನ್ನ ಟ್ರಂಪ್ ನೇಮಕವನ್ನ ಮಾಡಿದ್ದಾರೆ. ಇದು ಭಾರತಕ್ಕೆ ಮಾಡಿರುವಂತಹ ದೊಡ್ಡ ಅವಮಾನ ಅಂತ ದೊಡ್ಡ ದೊಡ್ಡ ಪತ್ರಿಕೆಗಳು ಸಹ ಬರಿತಾ ಇವೆ. ಕೇವಲ ಮಾಧ್ಯಮಗಳಲ್ಲ, ಟ್ರಂಪ್ ಆಡಳಿತದಲ್ಲಿ ಇರೋರೇ ಈ ಬಗ್ಗೆ ಅಸಮಾಧಾನಗೊಂಡಿದ್ದಾರಂತೆ. ಟ್ರಂಪ್ ಅವರ ಉಪಾಧ್ಯಕ್ಷ ಜೆಡಿ ವ್ಯಾನ್ಸ್ ಮತ್ತು ವಿದೇಶಾಂಗ ಕಾರ್ಯದರ್ಶಿ ಮಾರ್ಕೋ ರೂಬಿಯೋ ಅವನೊಬ್ಬ ಅದ್ಭುತ ಪ್ರತಿನಿಧಿ, ಫೆಂಟಾಸ್ಟಿಕ್ ರಾಯಭಾರಿ ಆಗ್ತಾನೆ ಅಂತ ಹೇಳಿಕೆಗಳನ್ನ ಕೊಟ್ಟಿದ್ದಾರೆ. ಇದು ಸ್ಪಷ್ಟವಾಗಿ ತೋರಿಸುತ್ತೆ ಅವರೆಲ್ಲರೂ ಟ್ರಂಪ್ ಮಾತಿಗೆ ತಲೆಯಾಡಿಸುವಂತಹ ಗೊಂಬೆಗಳು. ಆದ್ರೆ ಡೆಮೊಕ್ರೆಟಿಕ್ ಪಕ್ಷದ ಹಿರಿಯ ನಾಯಕರಾದ ಜಾನ್ ಕೆರ್ರಿ ಮತ್ತು ಹಿಂದಿನ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾಗಿದ್ದಂತಹ ಜಾನ್ ಬೋಲ್ಟನ್ ಅವರಂತಹವರು ಕೂಡ ಟ್ರಂಪ್ ನಡೆಗೆನ ತೀವ್ರವಾಗಿ ಖಂಡಿಸಿದ್ದಾರೆ. ಈ ರೀತಿಯ ನಡೆಗಳಿಂದ ಭಾರತದಂತಹ ಮಿತ್ರ ರಾಷ್ಟ್ರದ ಜೊತೆಗಿನ ಸಂಬಂಧವನ್ನ ಸರಿಪಡಿಸಿಕೊಳ್ಳೋಕೆ ಸಾಧ್ಯವೇ ಇಲ್ಲ. ಟ್ರಂಪ್ ಅಮೆರಿಕಾದ ವಿದೇಶಾಂಗ ನೀತಿಯನ್ನ ನಾಶ ಮಾಡ್ತಾ ಇದ್ದಾರೆ ಅಂತ ಎಚ್ಚರಿಕೆಯನ್ನು ಸಹ ಕೊಡ್ತಾ ಇದ್ದಾರೆ. ಇಷ್ಟೆಲ್ಲ ನಡೀತಿರುವಾಗ ಭಾರತ ಏನು ಮಾಡ್ತಾಗಿದೆ, ಭಾರತದ ಪ್ರತಿಕ್ರಿಯೆ ಏನು ಅಂತ ನೋಡೋದಾದ್ರೆ ಇಲ್ಲೇ ಇರೋದು ಅಸಲಿ ಮಜಾ. ಭಾರತ ಈ ಇಡೀ ಬೆಳವಣಿಗೆಯನ್ನ ಸಂಪೂರ್ಣವಾಗಿ ನಿರ್ಲಕ್ಷ್ಯವನ್ನ ಮಾಡ್ತಾಗಿದೆ. ಟ್ರಂಪ್ ಅವರ ಈ ಪ್ರಚೋದನಾಕಾರಿ ನಡೆಗೆ ಭಾರತ ಯಾವುದೇ ರೀತಿಯ ಅಧಿಕೃತ ಪ್ರತಿಕ್ರಿಯೆಯನ್ನ ನೀಡ್ತಾ ಇಲ್ಲ. ನೀವು ಯಾರನ್ನೇ ರಾಯಭಾರಿಯನ್ನಾಗಿ ಕಳುಹಿಸಿ ನಾವು ನಮ್ಮ ದೇಶದ ಹಿತಾಸಕ್ತಿಗೆ ಅನುಗುಣವಾಗಿ ವ್ಯವಹಾರವನ್ನ ಮಾಡ್ತೇವೆ ಅನ್ನೋದು ಭಾರತದ ಸ್ಪಷ್ಟ ನಿಲುವಾಗಿದೆ. ಇದಕ್ಕೆ ಕಾರಣವೂ ಇದೆ. ಟ್ರಂಪ್ ಮೊದಲಿನಿಂದಲೂ ಭಾರತವನ್ನ ಗುರಿಯಾಗಿಸಿಕೊಂಡು ಮಾತನಾಡ್ತಾ ಇದ್ದಾರೆ. ನಾವು ರಷ್ಯಾದಿಂದ ತೈಲವನ್ನ ಖರೀದಿ ಮಾಡೋದರ ಬಗ್ಗೆ ಬಹಿರಂಗವಾಗಿಯೇ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಈಗ ಈ ರೀತಿಯ ಅನುಭವವಿಲ್ಲದ ವ್ಯಕ್ತಿಯನ್ನ ರಾಯಭಾರಿಯನ್ನಾಗಿ ನೇಮಿಸಿ ಭಾರತವನ್ನ ಕೆಣಕುವ ಪ್ರಯತ್ನವನ್ನೂ ಸಹ ಮಾಡ್ತಾ ಇದ್ದಾರೆ. ಆದರೆ ಭಾರತ ಸರ್ಕಾರಕ್ಕೆ ಇದು ಚೆನ್ನಾಗಿ ಅರ್ಥವಾಗಿದೆ. ಟ್ರಂಪ್ ಅವರ ಪ್ರತಿಯೊಂದು ಮಾತಿಗೆ, ಪ್ರತಿಯೊಂದು ಟ್ವೀಟ್ಗೆ ಪ್ರತಿಕ್ರಿಯಿಸುತ್ತಾ ಕೂತ್ರೆ ಅದು ನಮ್ಮ ಘನತೆಗೆ ತಕ್ಕದ್ದಲ್ಲ ಅಂತ. ಅಲ್ಲದೆ ಅಮೆರಿಕದಲ್ಲಿರುವ ಆಂತರಿಕ ರಾಜಕೀಯ ಬೇರೆಯೇ ಇದೆ. ಹಾಗಾಗಿ ಭಾರತ ಬಹಳ ಪ್ರಬುದ್ಧವಾಗಿ ಮತ್ತು ಶಾಂತವಾಗಿ ಈ ಪರಿಸ್ಥಿತಿಯನ್ನ ನಿಭಾಯಿಸ್ತಾ ಇದೆ. ಇನ್ನು ಹೊಸ ರಾಯಭಾರಿ ಬಂದಾಗ ಅವರಿಗೆ ಸಿಗಬೇಕಾದ ರಾಜತಾಂತ್ರಿಕ ಗೌರವವನ್ನ ಭಾರತ ಕೊಟ್ಟೇ ಕೊಡುತ್ತೆ. ಆದರೆ ಅವರ ಅನುಭವದ ಕೊರತೆ ಅಥವಾ ಅವರ ಹಿನ್ನೆಲೆಯ ಬಗ್ಗೆ ತಲೆ ಕೆಡಿಸಿಕೊಳ್ಳದೆ ಕೇವಲ ಭಾರತ ಮತ್ತು ಅಮೆರಿಕದ ಸಂಬಂಧದ ಚೌಕಟ್ಟಿನಲ್ಲಿ ಮಾತ್ರವೇ ಮಾತುಕತೆಯನ್ನ ನಡೆಸುತ್ತೆ. ಇದನ್ನೇ ನಿರ್ಲಕ್ಷ್ಯದ ರಾಜತಾಂತ್ರಿಕತೆ ಅಂತ ಕರಿತೀವಿ. ಅಂದ್ರೆ ಡಿಪ್ಲೊಮೆಸಿ ಆಫ್ ಇಗ್ನೋರೆನ್ಸ್ ಅಂತ ಹೇಳಬಹುದು. ಟ್ರಂಪ್ ಅವರ ಪ್ರಚೋದನೆಗೆ ಮೌನವೇ ಭಾರತದ ಉತ್ತರವಾಗಿದೆ. ಸ್ನೇಹಿತರೆ, ಒಟ್ಟಿನಲ್ಲಿ ಹೇಳೋದಾದ್ರೆ ಸರ್ಗಿಯೋ ಗೋರ್ ಅವರ ನೇಮಕಾತಿ ಕೇವಲ ಒಂದು ನೇಮಕಾತಿಯಲ್ಲ, ಇದು ಟ್ರಂಪ್ ಅವರ ವಿದೇಶಾಂಗ ನೀತಿಯ ಪ್ರತಿಬಿಂಬ. ಅನುಭವಕ್ಕಿಂತ ನಿಷ್ಠೆಗೆ, ಜ್ಞಾನಕ್ಕಿಂತ ವೈಯಕ್ತಿಕ ಸಂಬಂಧಕ್ಕೆ ಬೆಲೆ ಕೊಡುವ ಅವರ ಧೋರಣೆಯನ್ನ ಇಂದು ಎತ್ತಿ ತೋರಿಸ್ತಾ ಇದ್ದಾರೆ. ಈ ನಿರ್ಧಾರದಿಂದ ಭಾರತ ಮತ್ತು ಅಮೆರಿಕದ ಸಂಬಂಧದಲ್ಲಿ ಹೊಸ ಸವಾಲುಗಳು ಎದುರಾಗೋದಂತೂ ಖಚಿತ. ಆದರೆ ಭಾರತ ತನ್ನದೇ ಆದ ವಿದೇಶಾಂಗ ನೀತಿಯ ಅಡಿಯಲ್ಲಿ ಪ್ರಬುದ್ಧತೆಯಿಂದ ಈ ಸವಾಲನ್ನ ಎದುರಿಸಲಿದೆ ಅನ್ನೋದರಲ್ಲಿ ಯಾವುದೇ ಸಂಶಯವಿಲ್ಲ. ಈ ಇಡೀ ವಿಷಯದ ಬಗ್ಗೆ ನಿಮ್ಮ ಅಭಿಪ್ರಾಯವೇನು? ಟ್ರಂಪ್ ಅವರ ಈ ನಿರ್ಧಾರ ಸರಿಯಾಗಿದೆಯಾ? ಭಾರತದ ನಿರ್ಲಕ್ಷ್ಯದ ನೀತಿ ಸರಿಯಾಗಿದೆಯಾ? ನಿಮ್ಮ ಅನಿಸಿಕೆಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ಧನ್ಯವಾದಗಳು.